ಸರ್, ನಾವು ಇತ್ತೀಚೆಗೆ ಒಂದು ಸಭೆ ಸೇರಿ, ನಮ್ಮದು ದಲಿತ ಸಂಘರ್ಷ ಸಮಿತಿ ಮಾವಳ್ಳಿ ಶಂಕರ್ ಅವರ ನೇತೃತ್ವದ ಒಂದು ಸಂಘಟನೆ. ಅದರಲ್ಲಿ ನಾವು ತಾಲೂಕು ಕಮಿಟಿಗೆ ನಮ್ಮ ಕೊರವಿನೂರು ಅಮರ್ ಅಂತಕ್ಕಂಥವ್ರನ್ನ ಸಂಚಾಲಕರಾಗಿ ಆಯ್ಕೆ ಮಾಡಿದ್ವಿ ಸರ್. ಹಾಗಾಗಿ ಅಟ್ the same time ಈ ಇತ್ತೀಚೆಗೆ 2-3 ದಿವಸಗಳ ಹಿಂದೆ ಕರ್ನಾಟಕದ ಒಬ್ಬ ಮಾಜಿ ಮಂತ್ರಿ ಮತ್ತು ಹಾಲಿ ಶಾಸಕರಾದಂಥ ಮುನಿರತ್ನ ನಾಯ್ಡು ಅವರ ಒಂದು ಪ್ರಕರಣ ಏನಿದೆ, ದಲಿತರನ್ನ ಅವಹೇಳನಕಾರಿಯಾಗಿ ಮಾತಾಡಿರೋದು ಮತ್ತು ಮಹಿಳೆಯರು ಹಾಗೂ ಬರೀ ಶ್ರಮಜೀವ ವರ್ಗ ಆದಂಥ ಶೂದ್ರರು, ಅಂದರೆ ಒಕ್ಕಲಿಗರು, ಇವ್ರನ್ನೆಲ್ಲ ಒಂದು ಅವಹೇಳನಕಾರಿಯಾಗಿ ಮಾತಾಡಿ ಒಂಥರ ಬಹಳ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾನೆ. ಹಾಗಾಗಿ ಇಡೀ ರಾಜ್ಯಾದ್ಯಂತ ಅವ್ರ ವಿರುದ್ಧವಾಗಿ ಒಂದು ಜನಾಂದೋಲನ ಆಗ್ತಾ ಇದೆ. ಹಾಗಾಗಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕೂಡ ನಾವೊಂದು ತಹಶೀಲ್ದಾರ್ಗೆ ಒಂದು ಮನವಿ ಕೊಟ್ಟಿದ್ದೀವಿ. ಯಾಕಂದರೆ ಒಂದು ಶಾಸಕ ಸ್ಥಾನ ಇದ್ದಂಥ ಮುನಿರತ್ನಂ ನಾಯ್ಡು ಒಬ್ಬ ಶಾಸಕನಾಗಿ ಮಾತಾಡದೆ ಒಂದು ಕೇರ್ ಆಫ್ ಫುಟ್ಪಾತಲ್ಲಿ ಇದ್ದಂತೆ ಮಾತಾಡಿಬಿಟ್ಟು ಇಡೀ ನಮ್ಮ ಸಮೂಹವನ್ನು ಅವಮಾನ ಮಾಡಿದ್ದಾನೆ ಮತ್ತು ಮಹಿಳೆಯರ ಬಗ್ಗೆ ಬಹಳ ಅವಹೇಳನಕಾರಿಯಾಗಿ ವರ್ತನೆ ಮಾಡಿದ್ದಾನೆ. ಹಾಗಾಗಿ ಅವರು ಶಾಸಕರ ಸ್ಥಾನಕ್ಕೆ ಅನ್ಲಾಯಕ. ಹಾಗಾಗಿ ಆತನ ಶಾಸಕ ಸ್ಥಾನ ರದ್ದು ಮಾಡಬೇಕು ಅಂತೇಳಿ ಈ ತಹಶೀಲ್ದಾರ್ಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ನಮ್ಮ ಅಮರ್ ಅವರ, ಕೊರವೇನೂರು ಅಮರ್, ನಮ್ಮ ತಾಲೂಕು ಸಂಚಾಲಕರ ನೇತೃತ್ವದಲ್ಲಿ ಕೊಟ್ಟಿದ್ದೀವಿ ಸರ್. ಹಾಗಾಗಿ ಇದ್ರ ಬಗ್ಗೆ ಒಂದು ಚೆನ್ನಾಗಿ, ಒಂದು ವೇಳೆ ಅವರ ವಿರುದ್ಧವಾಗಿ ಈಗಾಗಲೇ ಅವರ ಬಂಧನ ಆಗಿದೆ, ಆದರೂ ಕೂಡ ಅಂಥವ್ರು ಈಚೆಗೆ ಬಂದರೆ ಇನ್ನಷ್ಟು ಅಹಿತರ ಘಟನೆಗಳು, ಶಾಂತಿ ಭಂಗ ಇಂಥ ಕೆಲಸಗಳೆಲ್ಲ ನಡೆಯುತ್ತೆ, ಸಮಾಜ ದ್ರೋಹಿ ಕೆಲಸಗಳು. ಹಾಗಾಗಿ ಅವರನ್ನು ಅವರ ಒಂದು ಶಾಸಕತ್ವವನ್ನು ಡಿಸ್ಕ್ವಾಲಿಫೈ ಮಾಡಬೇಕು, ಅಂದರೆ ರದ್ದು ಮಾಡಬೇಕು, ಅವರ ಅನ್ಲಾಯಕು ಅನ್ನೋದನ್ನು ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಸರ್. ಸರ್ಕಾರಕ್ಕೆ ಒಂದು ಛೀಮಾರಿ ಪತ್ರನ ಕಟ್ಟಿದ್ದೀವಿ. ಯಾಕಂದರೆ ಇಂಥ ಶಾಸಕರನ್ನ ಏನು ನಿರೀಕ್ಷೆ ಮಾಡ್ಬೋದು ನಾವು? ಇಲ್ಲಿ ಅದೇ ಮುನಿರತ್ನ ನಾಯ್ಡು ಎಂಬತಕ್ಕಂಥ ಹೆಸರಿನಲ್ಲಿ ಕಂಗಾನಹಳ್ಳಿಯಲ್ಲಿ ಇದ್ದಾರೆ, ಬಂಗಾರಪೇಟೆ KGF ತಾಲೂಕಲ್ಲಿ. ಅವ್ರ ಮನೆಯಲ್ಲಿ ಎಲ್ಲ ಕಂಪ್ಲೀಟ್ ಎಲ್ಲ ಶೆಡ್ಯೂಲ್ ಕ್ಯಾಸ್ಟೇ ಅವ್ರ ಮನೆಯಲ್ಲಿ ಅಡುಗೆ ಮಾಡೋದು, ತಿನ್ನೋದು ಎಲ್ಲ ಮಾಡ್ತಾರೆ. ಅವರೊಂಥರ ಒಂದು ಅವ್ರ ತಂದೆ MLA ಆಗಿದ್ದರು, ಆದರೆ ಅವರು ಆಗದೇ ಇದ್ರು ಕೂಡ ಅಲ್ಲಿ ಒಂಥರ ಎಷ್ಟು ಚೆನ್ನಾಗಿ ಸೆಕ್ಯುಲರ್ ಆಗಿ ನಡ್ಕೊಳ್ತಾ ಇದ್ದಾರೆ ಅಂದರೆ ನಮ್ಗೆ ಭಾಳ ಸಂತೋಷ ಆಗುತ್ತೆ. ಅದೇ ಸೇಮ್ ಟೈಮ್ ಎಂ ವೆಂಕಟಪ್ಪ ಅವ್ರ ಮನೇಲಿ ಕೂಡ ಅಷ್ಟೇ, ಮಾಜಿ ಸ್ಪೀಕರ್ ಅವ್ರ ಮನೇಲಿ ಈ ಥರ ಒಂದು ಜಾತ್ಯತೀತ ಸಂವಿಧಾನದ ಒಂದು ಆಶಯಗಳೇನಿತ್ತು, ಜಾತ್ಯತೀತ ಒಂದು ಮನೋಭಾವನೆಯಿಂದ ನಡ್ಕೊಳ್ತಾ ಇದ್ದಾರೆ. ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ. ಆದರೆ ಇವರು ಕೇವಲ ಕ್ಷುಲ್ಲಕ ಕಾರಣಕ್ಕೆ ಇಡೀ ಸಮೂಹನ, ಒಂದು ಜಾತಿಯನ್ನು ನಿಂದನೆ ಮಾಡಿರೋದು ಬಹಳ ಅವಮಾನ, ಸಂವಿಧಾನಕ್ಕೆ ಮಾಡಿದಂಥ ಒಂದು ದ್ರೋಹ ಮತ್ತು ದಲಿತ ಜನಾಂಗದ ಮೇಲೆ ಅದೊಂದು ಸವಾಲು ಎಸೆದಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಅವ್ರನ್ನ ರದ್ದು ಮಾಡಬೇಕಂತ ನಾವು ತಮ್ಮ ಮೂಲಕ ನಾವು ಅವ್ರು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಸರ್.
ಸರ್, ತಮ್ಮ ಹೆಸರು ಅಮರ್ ಅಂತ, ಕೊರವೇನೂರು ಅಮರ್ ಅಂತ, ತಾಲೂಕು ಸಂಚಾಲಕರು ಮತ್ತು ಮಾವಳ್ಳಿ ಶಂಕರ್ ನೇತೃತ್ವದಲ್ಲಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಇವಾಗ ನಮ್ಮ ಪತ್ರಕರ್ತರಿಗೆ, ನಮ್ಮ ಸ್ನೇಹಿತರಿಗೆ ಎಲ್ಲ ಬುದ್ಧ ವಂದನೆಗಳು ಹೇಳ್ತಾ, ಜೈ ಭೀಮ್ ವಂದನೆಗಳು ಹೇಳ್ತಾ ನನ್ನ ಮಾತು ಮುಂದುವರಿಸ್ತೀನಿ ಅಂತ ಭಾವಿಸ್ತೀನಿ. ಶಿಕ್ಷಣ ಸಂಘಟನೆ ಹೋರಾಟ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಇವಾಗ ಏನಪ್ಪ ಅಂದರೆ, ನಮ್ಮ SC ST ಸಮುದಾಯಗಳನ್ನು ಹೀನಾಯವಾಗಿ ಮಾತಾಡಿ ನಮ್ಮನ್ನು ಬೀದಿಗೆ ತಳ್ಳೋ ಅಂತ ಮಾತುಗಳು ಹೇಳಿದ್ದಾರೆ. ಮುನಿರತ್ನ ನಾಯ್ಡು ಅವರು ಈಗ ಪ್ರೆಸೆಂಟ್ ಶಾಸಕರು. ಅವ್ರು ಈ ಥರ ಮಾತಾಡಿರೋದಕ್ಕೆ ನಮ್ಮ ಸಮುದಾಯಕ್ಕೆ ಧಕ್ಕೆ ತಂದಿದೆ. ಆಮೇಲೆ ನಮ್ಮ ಸಮುದಾಯವನ್ನು ಬೀದಿಗೆ ತಳ್ಳೋ ವಾತಾವರಣದಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ ಅವರು. ಅದನ್ನು ಖಂಡಿಸ್ತೀವಿ. ನಮಗೇನಪ್ಪ ಅಂದರೆ, ಇವಾಗ ಅವ್ರ ಶಾಸಕರಿಂದ ವಜಾಗೊಳಿಸಿ ಸರ್ಕಾರಕ್ಕೆ ಒಂದು ಮನವಿ ಕೊಡಬೇಕಂತ ನಮ್ಮ ಸಂಘಟನೆ ನಾವು ಎಲ್ಲ ಒಟ್ಟುಗೂಡಿ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ, ಕ್ರಮ ಕೈಗೊಳ್ಳಬೇಕಂತ. ಇದಕ್ಕೆ 74 ವರ್ಷ ಸ್ವತಂತ್ರ ಬಂದು ನಮಗೆ ಏನು ಸಿಗದಂತೆ ಬೀದಿಗೆ ತಳ್ಳೋ ಪ್ರಯತ್ನದಲ್ಲಿ ನಮ್ಮ BJPಯವರು ಮತ್ತು ಅವರ ಶಾಸಕರು ಈ ಥರ ನಮ್ಮನ್ನು ಹೀಯಾಳಿಸ್ತಾ ಇದ್ದಾರೆ. ಇದನ್ನು ಖಂಡಿಸಿ ನಮ್ಮ ಚಿಕ್ಕದಾಗಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಅದೇ ಹೋರಾಟ ಇವರೇನಾದರೂ ಶಾಸಕರ ಸಭೆಗೆ ವಜಾ ಮಾಡಿಲ್ಲ ಅಂದರೆ ಮತ್ತೆ ಇಲ್ಲಿಂದ ಕೋಲಾರ, ಬೆಂಗಳೂರು ತನಕ ಹಮ್ಮಿಕೊಳ್ಳಲಾಗುತ್ತೆ ಉಗ್ರ ಹೋರಾಟವನ್ನು ಅಂತ ನನ್ನ ಎರಡು ಮಾತನ್ನು ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.